Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದು ಪ್ರತಿಷ್ಠಿತ belagavi D C C bank ಚುನಾವಣೆ. Jarkiholi brothers versus Savadi Katti ಬಣದ ನಡುವೆ ಫೈಟ್. ಡಿಸಿಸಿ ಬ್ಯಾಂಕ್ನ ಹದಿನಾರು ಸ್ಥಾನಗಳಲ್ಲಿ ಒಂಬತ್ತು ಸ್ಥಾನ ಅವಿರೋಧ ಆಯ್ಕೆ. ಇಂದು ಉಳಿದ ಏಳು ನಿರ್ದೇಶಕ ಸ್ಥಾನಕ್ಕೆ ಮತದಾನ. ಬೆಳಗಾವಿ ನಗರದ ಬಿಕೆ ಮಾಡೆಲ್ ಸ್ಕೂಲ್ನಲ್ಲಿ ಮತದಾನ. ಮತಗಟ್ಟೆ ಕೇಂದ್ರದಲ್ಲಿ ramesh katti, ಉತ್ತಮ್ ಪಾಟೀಲ್ ಸಮಾಲೋಚನೆ. ಹುಕ್ಕೇರಿ ಅಭ್ಯರ್ಥಿ ramesh katti, ನಿಪ್ಪಾಣಿ ಅಭ್ಯರ್ಥಿ ಉತ್ತಮ್ ಪಾಟೀಲ್. ನಿಪ್ಪಾಣಿಯಲ್ಲಿ ಉತ್ತಮ್ ಪಾಟೀಲ್ ಬೆಂಬಲ ಸೂಚಿಸಿರುವಂತಹ ramesh katti. Jarkiholi brothers ಪ್ಯಾನೆಲ್ ಅಭ್ಯರ್ಥಿ ಜೊಲ್ಲೆ ವಿರುದ್ಧ ಸ್ಪರ್ಧೆ. ಚುನಾವಣೆ ಫಲಿತಾಂಶದ ಬಗ್ಗೆ ಉಭಯ ನಾಯಕರು ಸಮಾಲೋಚನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಕೆಲವು ನಾಯಕರುಗಳು ಇಲ್ಲಿ ಒಂದಾಗ್ಬಿಟ್ಟಿದ್ದಾರೆ. ಇಲ್ಲಿ ಶತ್ರುವಿನ ಶತ್ರು ಮಿತ್ರ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿರೋದು ಬೆಳಗಾವಿಯಲ್ಲಿ. ಯಾವ್ರಿಗೆ ಯಾರನ್ನ ಕಂಡ್ರೆ ಆಗಲ್ಲ ಅವ್ರುಗಳು ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ. ಈಗ ಒಟ್ಟಿಗೆ ಸ್ಟ್ರಾಟಜಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಬೆಳಗಾವಿ ನಗರದ ಬಿ ಕೆ ಮಾಡೆಲ್ ಸ್ಕೂಲ್ನಲ್ಲಿ ಮತದಾನ ನಡೀತಾ ಇರುವಂಥದ್ದು ಒಂಬತ್ತು ಗಂಟೆಯಿಂದ ಪ್ರಾರಂಭ ಆಗಿದೆ. ಇವತ್ತು ಸಂಜೆ ನಾಲ್ಕು ಗಂಟೆವರೆಗೂ ಈ ಮತದಾನ ನಡೆಯುತ್ತೆ. ಮತದಾನ ಮುಗಿದ ತಕ್ಷಣವೇ ಮತ ಎಣಿಕೆಯು ಕೂಡ ಆರಂಭ ಆಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಬೆಳಗಾವಿಯಿಂದ. ಶ್ರೀಧರ್, ಯಾವ ರೀತಿಯಾಗಿ ಮತದಾನ ನಡೀತಾ ಇದೆ, ಸೊ ಸದ್ಯದ ಅಲ್ಲಿನ ಪರಿಸ್ಥಿತಿ ವಿವರಿಸೋದಾದ್ರೆ?
ನೀತಿ ಈಗ ಬೆಳಗಾವಿಯ ಏನು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನ ಚುನಾವಣೆ ನಡೀತಾ ಇದೆ ಅಂತ ಹೇಳ್ಬೋದು. ಏಳು ಸ್ಥಾನಗಳಿಗೆ ಈಗ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಬೆಳಗ್ಗೆಯಿಂದಲೇ ಒಂದು ಮತದಾನ ಚುರುಕು ಪಡೆದುಕೊಂಡಿದೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಏನು ಪ್ರಮುಖವಾಗಿ ಬೆಳಗಾವಿ ಬಿ ಕೆ ಮಾಡೆಲ್ ಸ್ಕೂಲಲ್ಲಿ ಒಂದು ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಜೊತೆಗೆ ಏಳು ಏನು ವಿಧಾನಸಭಾ ಮತಕ್ಷೇತ್ರಗಳಿದ್ದಾವೆ. ಪ್ರಮುಖವಾಗಿ ಅಥಣಿ ಆಗಿರ್ಬೋದು, ಹುಕ್ಕೇರಿ ಆಗಿರ್ಬೋದು, ನಿಪ್ಪಾಣಿ ಆಗಿರ್ಬೋದು, ಕ ಏನು ಜೊತೆಗೆ ಕಿತ್ತೂರು, ಬೈಲಹೊಂಗಲ್ ಮತ್ತು ರಾಮದುರ್ಗ್ ಈ ಒಂದು ತಾಲೂಕಿನ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೀತಿರ್ತಕ್ಕಂಥದ್ದು. ಈಗಾಗಲೇ ತಮ್ಮದೇ ತಮ್ಮ ತಮ್ಮ ಮತದಾರರನ್ನು ಕರ್ಕೊಂಡ್ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಉತ್ತಮ್ ಪಾಟೀಲ್ ಮತದಾನ ಮಾಡಿರ್ತಕ್ಕಂಥದ್ದು, ಮಲ್ಲಣ್ಣ ಯಾದವಾಡ್ ಮತದಾನ ಮಾಡಿರ್ತಕ್ಕಂಥದ್ದು, ಹೀಗೆ ಒಬ್ಬೊಬ್ಬರೇ ಈಗ ಅಶೋಕ್ ಪಟ್ಟಣ್ ಕೂಡ, ಶಾಸಕ ಅಶೋಕ್ ಪಟ್ಟಣ್ ಕೂಡ ಬಂದು ಈಗ ಮತದಾನ ಮಾಡಿದ್ದಾರೆ. ಅಂದರೆ ಒಂದೊಂದೇ ವಿಧಾನಸಭಾ ಮತಕ್ಷೇತ್ರದಲ್ಲಿ ಜಿದ್ದಾಜಿದ್ದಿನ ಫೈಟ್ ಇರ್ತಕ್ಕಂಥ, ಒಂದು ಕಡೆ ಜಾರಕಿಹೊಳಿ ಬ್ರದರ್ಸ್, ಮತ್ತೊಂದು ಕಡೆ ಏನು ಅದರ್ಸ್ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಒಂದು ಟೀಮ್ ತಯಾರಾಗಿದೆ. ಹಾಗಾಗಿ ಆ ಒಂದೊಂದು ಮತಕ್ಷೇತ್ರದಲ್ಲೂ ಕೂಡ ಒಂದು ತಮ್ಮ ಬೆಂಬಲಿತ ಮತದಾರನ ಕರ್ಕೊಂಡ್ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕಿತ್ತೂರಿನಲ್ಲಿ ಕೂಡ ಸಾಕಷ್ಟು ತುರ್ಸಿನಿಂದ ಮತದಾನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸೋದರ ನಾನಾ ಸಾಹೇಬ್ ಕೂಡ ಈಗ ಮತದಾನ ಮಾಡಿದ್ದಾರೆ. ಅವ್ರ ಜೊತೆ ಏನು ಮತದಾರರು ಏನಿದ್ದಾರೆ, ಹದಿನಾಲ್ಕು ಜನ ಮತದಾರರಿಂದ ಮತದಾನ ಕರ್ಕೊಂಡು ಬಂದು ಈಗ ಮತದಾನವನ್ನು ಕೂಡ ಅವ್ರು ಮಾಡಿದ್ದಾರೆ. ಹಾಗಾಗಿ ಹೀಗಾಗಿ ಒಂದೊಂದೇ ವಿಧಾನಸಭಾ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಮತದಾರರು ತಮ್ಮ ಬೆಂಬಲಿತರನ್ನು ಕರ್ಕೊಂಡ್ಬಂದು ಮತದಾನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತು ಏಳು ಏನು ಏನು ಏಳು ನಿರ್ದೇಶಕ ಸ್ಥಾನಕ್ಕೆ ಮತದಾನ ನಡೆದ್ರು ಕೂಡ ಇವತ್ತು ಕೇವಲ ನಾಲ್ಕು ಏನು ವಿಧ ನಿರ್ದೇಶಕ ಸ್ಥಾನದ ಫಲಿತಾಂಶ ಪ್ರಕಟ ಆಗೋದಿಲ್ಲ ನೀತಿ. ಕೇವಲ ಮೂರು ನಿರ್ದೇಶಕ ಸ್ಥಾನದ ಫಲಿತಾಂಶ ಮಾತ್ರ ಪ್ರಕಟ ಆಗಲಿದೆ. ಒಂದು ಅಥಣಿ ಮತ್ತು ರಾಯಬಾಗ್ ಮತ್ತು ರಾಮ್ ರಾಮದುರ್ಗ್ ಈ ಮೂರು ತಾಲೂಕಿನ ನಿರ್ದೇಶಕ ಸ್ಥಾನದ ಚುನಾವಣೆ ಫಲಿತಾಂಶ ಸಂಜೆ ಪ್ರಕಟ ಆಗುತ್ತೆ. ಇದನ್ನು ಹೊರತುಪಡಿಸಿದರೆ ನಿಪ್ಪಾಣಿ, ಹುಕ್ಕೇರಿ, ಕಿತ್ತೂರು ಮತ್ತು ಬೈಲಹೊಂಗಲ್ ತಾಲೂಕಿನ ನಿರ್ದೇಶಕ ಸ್ಥಾನಕ್ಕೆ ಮತದಾನ ನಡೆಯುತ್ತೆ. ಆದರೆ ಅದರ ಫಲಿತಾಂಶ ಪ್ರಕಟ ಆಗೋದಿಲ್ಲ. ಯಾಕಂದರೆ ಹೈಕೋರ್ಟ್ನಲ್ಲಿ ಹದಿನಾರು ರಿಟ್ ಅರ್ಜಿ ಸಲ್ಲಿಕೆ ಆಗಿದ್ದು, ಹದಿನಾರು ರಿಟ್ ಅರ್ಜಿಗಳಲ್ಲಿ ಹದಿನಾಲ್ಕು ಹೊಸ ಮತದಾರರಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಒಂದು ಕೋರ್ಟ್ನಲ್ಲಿ ಇರ್ತಕ್ಕಂಥ ಪ್ರಕರಣಗಳಿದ್ದಾವೆ, ಆ ಒಂದು ನಿರ್ದೇಶಕ ಸ್ಥಾನದ ಫಲಿತಾಂಶ ಇವತ್ತು ಪ್ರಕಟ ಆಗೋದಿಲ್ಲ. ಈಗಾಗಲೇ ಏನು ಆಯಾ ವಿಧಾನಸಭಾ ಮತಕ್ಷೇತ್ರದಲ್ಲಿ ಆಯಾ ಏನು ಮತದಾರರ ಸಂಖ್ಯೆ ಇದೆ. ಹಾಗಾಗಿ ಆ ತಮ್ಮ ತಮ್ಮ ಮತದಾರರನ್ನು ಕರ್ಕೊಂಡು ಬಂದು ಮತದಾನ ಮಾಡ್ತಾ ಇದ್ದಾರೆ. ಸೊ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಒಂದು ಮತದಾನಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಈಗಾಗಲೇ ಮಧ್ಯಾಹ್ನದ ವೇಳೆಗೆ ಏನಂದ್ರೆ ಸಂಪೂರ್ಣವಾಗಿ ಮತದಾನ ಪ್ರಕ್ರಿಯೆ ಪೂರ್ಣಗೊಳ್ಳುವಂಥ ಸಾಧ್ಯತೆ ಇದೆ. ಸಂಜೆ ನಾಲ್ಕು ಗಂಟೆಗೆ ಒಂದು ಮತ ಎಣಿಕೆ ಪ್ರಕ್ರಿಯೆ ಕೂಡ ನಡೆಯಲಿದೆ ರೀತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗಾಗಿ.